ಮೈ ಮುರಿದು ಕಷ್ಟಪಟ್ಟು ಕೆಲಸ ಮಾಡಿ ತಿನ್ನುವಂತವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಐಷಾರಾಮಿ ಬದುಕು ಬೇಕು, ಆದ್ರೆ ಕಷ್ಟಪಟ್ಟು ಬೆವರು ಸುರಿಸಿ ಕೆಲಸ ಮಾಡಿದ್ದೇನೆ ಹಣ ಮಾಡುವಂತವರ ಸಂಖ್ಯೆ ಕಡಿಮೆ ಆಗ್ತಾ ಇರೋದು. ಅಡ್ಡದಾರಿಗಳು, ಅಡ್ಡ ವಾಮ ಮಾರ್ಗಗಳಲ್ಲಿ ಹಣ ಮಾಡೋದಕ್ಕೇನೆ ಎಲ್ಲರೂ ಕೂಡ ಆತೋರಿತಾರೆ. ಇದೀಗ ಈ ಒಂದು ಕಳ್ಳತನ ಪ್ರಕರಣಗಳು, ದರೋಡೆ, ರಾಬರಿ ಪ್ರಕರಣಗಳು ಹೆಚ್ಚಾಗೋದಕ್ಕೆ ಈ ಒಂದು ಮೈಗಳ್ಳತನವೇ ಸಾಕ್ಷಿಯಾಗಿದೆ. ಇಲ್ಲೊಂದು ಕಡೆ ಬೆಂಗಳೂರು ಹೊರವಲಯ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಲ್ಲುಬಾಳು ಗ್ರಾಮದಲ್ಲಿ ಅಹೋರಾತ್ರಿ ಗುಂಪೊಂದು ಎಲ್ಲ ಬೀದಿಗಳಲ್ಲೂ ಕೂಡ ಓಡಾಡಿರುವಂತ ದೃಶ್ಯಗಳು ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದೆ. ನಡು ರಾತ್ರಿ ಎರಡು ಗಂಟೆ ಮೂರು ಗಂಟೆವರೆಗೂ ಕೂಡ ಹೀಗೆ ಪ್ರತಿನಿತ್ಯವೂ ಕೂಡ ಓಡಾಡ್ತಾ ಇರ್ತಾರಂತೆ. ಈ ಒಂದು ಕಲ್ಲುಬಾಳು ಗ್ರಾಮಸ್ಥರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಮೊನ್ನೆ ಅಷ್ಟೇ ಸರಣಿ ಗಳ್ಳತನವು ಕೂಡ ಈ ಒಂದು ಕಲ್ಲುಬಾಳುನಲ್ಲೇ ನಡೆದಿತ್ತು. ಈಗ ಮತ್ತೊಮ್ಮೆ ಈ ರೀತಿ ಜನ ಮಧ್ಯರಾತ್ರಿ ಓಡಾಡ್ತಾ ಇರೋದ್ರಿಂದ ಸಹಜವಾಗಿ ಎಲ್ಲರೂ ಕೂಡ ಭಯಭೀತರಾಗಿದ್ದಾರೆ. ಜಿಗಣಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವಂತ ಕಲ್ಲುಬಾಳು ಗ್ರಾಮದಲ್ಲಿ ಈಗ ಹಿಂಗೆ ಓಡಾಡ್ತಾ ಇದ್ರೆ ಎಂತವ್ರು ಕೂಡ ಓಡಾಡೋದಕ್ಕೆ, ಮನೆಯಿಂದ ಹೊರಗಡೆ ಬರೋದಕ್ಕೂ ಕೂಡ ಭಯಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಒಂದು ಸಿಸಿ ಕ್ಯಾಮೆರಾಗಳ ದೃಶ್ಯಗಳನ್ನ ಆಧರಿಸಿ ಪೊಲೀಸ್ನವರು ಕ್ರಮಕ್ಕೇನಾದ್ರೂ ಮುಂದಾಗ್ತಾರಾ? ಹಾಗೆಯೇ ಗಸ್ತು ಗಸ್ತು ಪೊಲೀಸರನ್ನೇನಾದ್ರೂ ಈ ಒಂದು ಕಲ್ಲುಬಾಳು ಗ್ರಾಮಕ್ಕೆ ಹಾಕ್ತಾರ ಎನ್ನುವಂಥದ್ದು ಗ್ರಾಮಸ್ಥರ ಒಂದು ಆಗ್ರಹ ಆಗಿದೆ. ಇನ್ನು ಹೇಳಿ ಕೇಳಿ ಟಫ್ ಕಾಪ್ ಸೂಪರ್ ಕಾಪ್ ಎನಿಸಿರುವಂತಹ ಮಂಜುನಾಥ್ರವರು ಜಿಗಣಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಅವರು ಮನಸ್ಸು ಮಾಡಿದ್ರೆ ಇಂತಹ ಕಿರಾತಕರನ್ನ ಮಟ್ಟ ಹಾಕೋದಕ್ಕೇನು ಬಹಳ ಸಮಯ ಬೇಕಾಗೋದಿಲ್ಲ. ಆ ಒಂದು ಕೆಲಸವನ್ನ ಟಫ್ ಕಾಪ್ ಸೂಪರ್ ಕಾಪ್ ಎನಿಸಿರುವಂತಹ ಮಂಜುನಾಥ್ ಗೌಡ್ರು ಮಾಡ್ತಾರೆ ಅಂತೇಳಿ ಗ್ರಾಮಸ್ಥರ ಒಂದು ನಂಬಿಕೆ ಆಗಿದೆ. ಆ ಒಂದು ನಂಬಿಕೆ ಹುಸಿಯಾಗದಿರ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.